ಓ ಓ ನಾರಾಯಣ ನಾರಾಯಣ. ತಾರೆ ವೃಕ್ಷವಾಸ ಶ್ರೀ ಶನಿ ದೇವಾ ಏನೆಂದು ಕೊಂಡಾಡಲಿ ಓ ದೇವಾ, ಏನೆಂದು ಕೊಂಡಾಡಲಿ. ತಾರೆ ವೃಕ್ಷವಾಸ ಶ್ರೀ ಶನಿ ದೇವಾ ಏನೆಂದು ಕೊಂಡಾಡಲಿ ಓ ದೇವಾ, ಏನೆಂದು ಕೊಂಡಾಡಲಿ. ಭಾನುಕುಮಾರ ಭವ ಭಯ ದೂರ, ಭಾನುಕುಮಾರ ಭವ ಭಯ ದೂರ, ಹೇ ಶನಿ ದೇವಾ ನಿನಗೆ ಶರಣಯ್ಯ. ಓ ಶನಿ ದೇವಾ ನಿನಗೆ ಶರಣಯ್ಯ. ತಾರೆ ವೃಕ್ಷವಾಸ ಶ್ರೀ ಶನಿ ದೇವಾ ಏನೆಂದು ಕೊಂಡಾಡಲಿ ಓ ದೇವಾ, ಏನೆಂದು ಕೊಂಡಾಡಲಿ. ಜೈ ಜೈ ಶನಿ ದೇವಾ, ಜೈ ಜೈ ಶನಿ ದೇವಾ, ಜೈ ಜೈ ಶನಿ ದೇವಾ, ಜೈ ಜೈ ಶನಿ ದೇವಾ.
ಶರಣಾಗಯ್ಯ ಭಕ್ತರ ಕಾಯಯ್ಯ. ಜೈ ಜೈ ಶನಿದೇವ, ಜೈ ಜೈ ಶನಿದೇವ, ಜೈ ಜೈ ಶನಿದೇವ, ಜೈ ಜೈ ಶನಿದೇವ. ನಾರಾಯಣ ನಾರಾಯಣ.
ಯಾರು ಯಾರು ನನ್ನ ಏಕಾಂತವನ್ನ ಭಂಗಪಡಿಸುತ್ತಿರುವರು?
ನಮೋ ನಮೋ ರವಿಸುತ, ನಾನು ಬಡಜೋಗಿ ನಾರದ.
ನಾರದ, ಏನೇ ನಿನ್ನ ಉದ್ದಟತನ? ಯಾರು ಬೇಸಲಾಗದ ಈ ರೋಹಿಣಿ ಶಕಟಕ್ಕೆ ಬಂದು ನನ್ನನ್ನ ಎಚ್ಚರಿಸುತ್ತಿರುವೆಲ್ಲ, ಅಂತಹ ಸಮಾಚಾರವಾದರೂ ಏನಿರುವುದು?
ಸಮಾಚಾರವೇನೂ ಇಲ್ಲ ರವಿಸುತ. ಭೂಲೋಕದಲ್ಲಿ ಅಸತ್ಯ, ಅಧರ್ಮ, ಅಪಮಾನ, ಅಹಂಕಾರ ಎಲ್ಲ ಮೀರಿ ಮೆರೆಯುತ್ತಿರುವುದು. ಅದಕ್ಕಾಗಿ ನಾನು ಇಲ್ಲಿಗೆ ಬರಬೇಕಾಯಿತು.
ನಾರದ, ಏನೇ ನಿನ್ನ ಮಾತಿನ ರಹಸ್ಯ? ಅದಕ್ಕೆ ತ್ರಿಮೂರ್ತಿಗಳಿಲ್ಲವೇನು?
ದೇವದೇವ, ಆ ತ್ರಿಮೂರ್ತಿಗಳು ಕೊಟ್ಟ ವರವನ್ನು ಹಿಂಪಡೆಯಲಾಗದೆ ತಾವೇ ಹಿಂದು ಮುಂದೆ ನೋಡುತ್ತಿರುವರು ದೇವ.
ನಾರದ,
ಅದಕ್ಕಾಗಿ ನಾನು ಬಂದದ್ದು.
ಏನೇ ನಿನ್ನ ಮಾತಿನ ರಹಸ್ಯ?
ರಹಸ್ಯವೇನೂ ಇಲ್ಲ ರವಿಸುತ. ಹಿಂದೆ ರಾಕ್ಷಸರಿಂದ ದೇವತೆಗಳಿಗೆ ಮುಖಭಂಗವಾಗಿತ್ತು. ಆದರೆ ಈಗ ಭೂಲೋಕದ ಮಾನವರಿಂದ ಧರ್ಮದೇವನಿಗೆ ಭೂಲೋಕದಲ್ಲಿ ನೆಲೆಯಿಲ್ಲದಂತಾಗಿರುವುದು.
ನಾರದ, ದೈವ ಸೃಷ್ಟಿಯನ್ನೇ ತೃಣೀಕರಿಸಿದ ಓ ಭೂಲೋಕದ ಮಾನವನಿಂದ ದೇವತೆಗಳ ಅಪಮಾನವೇ?
ಹೌದು ದೇವ.
ಸಾಕು ಮಾಡು ನಿನ್ನ ನೀತಿ ವಚನಗಳನ್ನ. ಇದರಲ್ಲಿ ನಿನ್ನ ತಂತ್ರ ಕುತಂತ್ರವೇನಾದರೂ ಇರುವುದು?
ದೇವದೇವ, ಇದರಲ್ಲಿ ನನ್ನ ತಂತ್ರ ಕುತಂತ್ರ ಏನೂ ಇಲ್ಲ ದೇವ. ತಮಗೆ ನನ್ನ ಮಾತಿನಲ್ಲಿ ಅನುಮಾನವಿದ್ದರೆ, ಓ ಧರ್ಮದೇವ, ಧರ್ಮದೇವ,
ಏನಿತೋದನೆಯ ದೇವ, ಏನನ್ಯಾಯವಿದ? ಏನಿತೋದನೆಯ ದೇವ, ಏನನ್ಯಾಯವಿದ ದೇವ, ಏನನ್ಯಾಯವಿದ? ದರೆಯ ಮಾನವರು ಗರ್ವದಲ್ಲೇ ಧರ್ಮವ ಮರೆತ ಬಾಳುವರ. ದರೆಯ ಮಾನವರು ಗರ್ವದಲ್ಲೇ ಧರ್ಮವ ಮರೆತ ಬಾಳುವರ. ಭೂಮಿಯಳು ಧರ್ಮ ಮಾರ್ಗವೇ ಇರದು.
ಭುವಿಯಳು ಧರ್ಮ ಮಾರ್ಗವೇ ಇರದು ಏನಿ ಶೋಧನೆಯೋ ದೇವ, ಏನನ್ಯಾಯವಿದೋ ದೇವ, ಏನನ್ಯಾಯವಿದೋ ದೇವ, ಏನನ್ಯಾಯವಿದೋ. ಪ್ರಣಾಮಗಳು ಶನಿದೇವ.
ಧರ್ಮದೇವ, ನಿನಗೆ ಮಂಗಳವಾಗಲಿ.
ನಾರದರು ಹೇಳುತ್ತಿರುವ ಮಾತು ಸತ್ಯ. ಆ ಭೂಲೋಕದ ಮಾನವರ ಪಾಪ ಕರ್ಮಗಳು ದಿನೇ ದಿನೇ ಅತಿಯಾಗುತ್ತಿದೆ.
ಧರ್ಮದೇವ, ಅದನ್ನು ಕಣ್ಣಾರ ಕಂಡು ನನ್ನ ಬಳಿಗೆ ಏಕೆ ಬಂದಿರಿ? ಆ ಕಾರ್ಯ ನಿಮ್ಮಿಂದ ಸಾಧ್ಯವಾಗಲಿಲ್ಲವೇನು?
ನಮ್ಮಿಂದ ಸಾಧ್ಯವಾಗಿದ್ದರೆ ತಾನೇ ನಾನೇ ತಮ್ಮ ಬಳಿ ಬರುತ್ತಿದ್ದೆ ಶನಿದೇವ.
ಸೂರ್ಯಪುತ್ರ, ಆ ಮಾನವರು ದೇವತೆಗಳಿಗೂ ಮೀರಿ ಮೆರೆಯುತ್ತಿರುವರು. ಅವರು ಐಶ್ವರ್ಯ ಅಂತಸ್ತಿಂದ ನಾನು ನನ್ನದು ಎಂಬ ಅಹಂಕಾರದಿಂದ ಮೆರೆಯುತ್ತಿರುವರು ದೇವ.
ಹುಟ್ಟು ಸಾವನ್ನು ಗೆಲ್ಲಲಾಗದ ಭೂಲೋಕದ ಮಾನವರಿಂದ ದೇವತೆಗಳ ಅಪಮಾನವೇ. ಧರ್ಮದೇವ,
ಸರಿ,
ಆ ಮಾನವರಿಗೆ ಅಷ್ಟೊಂದು ದರ್ಪವೇ? ಆ ಅಧಿಕಾರವನ್ನು ಕೊಟ್ಟವರು ಯಾರು?
ಕೊಟ್ಟವರಿನ್ಯಾರು? ಜಗನ್ಮಾತೆ ಮಹಾಲಕ್ಷ್ಮಿಯಲ್ಲವೇ? ಆಕೆಯ ಸಂಪೂರ್ಣ ದಯೆ ಕೃಪಾ ಕಟಾಕ್ಷ ಭೂಲೋಕದ ನರಮಾನವರ ಮೇಲೆ ಇರುವುದರಿಂದಲೇ ಅವರು ಇಷ್ಟೊಂದು ದರ್ಪ ದೌರ್ಜನ್ಯದಿಂದ ಮೆರೆಯುತ್ತಿರುವರು. ಆದ್ದರಿಂದ ಧರ್ಮದೇವನಿಗೆ ಭೂಲೋಕದಲ್ಲಿ ನೆಲೆಯಿಲ್ಲದಂತಾಗಿರುವುದು.
ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ! ಓ ಮಹಾಲಕ್ಷ್ಮಿಗೆ ಮಾನವರ ಮೂಢ ಮಂದೆ ಬದ್ದಿ ಏನೆಂಬುದು ಆ ಮಹಾಲಕ್ಷ್ಮಿಗೆ ತಿಳಿದಿಲ್ಲವೇನು? ಹುಟ್ಟು ಸಾವನ್ನು ಗೆಲ್ಲಲಾಗದ ಭೂಲೋಕದ ಮಾನವರಿಗೆ ತಕ್ಕ ಪ್ರೇರಿತವಾಗಲೇಬೇಕು, ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, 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 ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಆ ಮಹಾಲಕ್ಷ್ಮಿಯನ್ನು ಕುರಿತು ಪ್ರಾರ್ಥಿಸಬೇಕು. ಆಕೆಯು ಕೊಟ್ಟ ವರವನ್ನು ಹಿಂಪಡೆಯದ ಹೊರತು ಈ ಭೂಲೋಕದ ಮಾನವರ ಅಟ್ಟಹಾಸ ಅಷ್ಟು ಸುಲಭವಾಗಿ ಬಿಡುವುದಿಲ್ಲ ದೇವ.
ಒಂದು ವೇಳೆ ಆ ಮಹಾಲಕ್ಷ್ಮಿಯು ಈ ಕಾರ್ಯಕ್ಕೆ ಒಪ್ಪದಿದ್ದರೆ?
ಒಪ್ಪದಿದ್ದರೆ ಇಲ್ಲವೇ ನಿಮ್ಮ ಚಮತ್ಕಾರ, ನಿಮ್ಮ ಕ್ರೂರ ದೃಷ್ಟಿಯನ್ನು ಆಕೆಯ ಮೇಲೆ ಬಿಟ್ಟರೆ ಆಕೆಯು ಶ್ರೀಹರಿಯ ಹೃದಯದಿಂದ ಈಚೆ ಬರುವಳು. ಆಗ ತಮ್ಮ ಕೆಲಸವು ಸುಲಭವಾಗುವುದಲ್ಲವೇ ದೇವ?
ಬಲ ಬಲ, ಒಳ್ಳೆಯ ಚಮತ್ಕಾರವಾದ ಉತ್ತರವನ್ನೇ ಕೊಟ್ಟಿರುವಿರಿ. ನಾನೀಗಲೇ ಸರಸಿಜಾಕ್ಷನ ಸತಿಯಾದ ಮಹಾಲಕ್ಷ್ಮಿಯ ಬಳಿಗೆ ಹೋಗಿ ಏ ಸೂರ್ಯಪುತ್ರನ ಪ್ರತಿಜ್ಞೆಯನ್ನು ಈಡೇರಿಸಿಕೊಂಡು ಬರುವೆನು.
ಹಾಗೆ ಆಗಲಿ ದೇವ. ನೀಲಾಂಜನ ಸಮಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ, ತಂ ನಮಾಮಿ ಶನೇಶ್ವರಂ, ತಂ ನಮಾಮಿ ಶನೇಶ್ವರಂ. ಶನಿ ಶನಿ ಎನ್ನುತ್ತ ನೀವಾಡಿ ಶನಿ ದೇವರ ಮಹಿಮೆಯ ನೀವು ನೋಡಿ. ಶನಿ ಶನಿ ಎನ್ನುತ್ತ ನೀವಾಡಿ ಶನಿ ದೇವರ ಮಹಿಮೆಯ ನೀವು ನೋಡಿ. ಬಣ್ಣಿಸಲಾಗದ ಆನಂದ ಕಾಣುವೆ ಹಾಗಾವೋ ಕಂದ. ಬಣ್ಣಿಸಲಾಗದ ಆನಂದ ಕಾಣುವೆ ಆಗಾವೋ ಕಂದ. ಶನಿ ಶನಿ ಎನ್ನುತ್ತ ನೀವಾಡಿ ಶನಿ ದೇವರ ಮಹಿಮೆಯ ನೀವು ನೋಡಿ. ತಾರೆಯ ಮರದಲ್ಲಿ ನೆಲೆಸಿರುವ ಬಳಿ ಬರುವ, ತಾರೆಯ ಮರದಲ್ಲಿ ನೆಲೆಸಿರುವ ನಮ್ಮ ಪಾಪವನ್ನೆಲ್ಲ ತಾ ಕಳೆವ. ನಿಜ ಭಕ್ತಿಗೆ ಅವನು ಸೋಲುವುದು, ತನ್ನ ಭಕ್ತರನ್ನೇ ಕಾಪಾಡುವನು. ನಿಜ ಭಕ್ತಿಗೆ ಅವನು ಸೋಲುವುದು, ತನ್ನ ಭಕ್ತರನ್ನೇ ಕಾಪಾಡುವನು. ಶನಿ ಶನಿ ಎನ್ನುತ್ತ ನೀವಾಡಿ ಶನಿ ದೇವರ ಮಹಿಮೆಯ ನೀವು ನೋಡಿ. ಶನಿ ದೇವರ ಮಹಿಮೆಯ ನೀವು ನೋಡಿ.
ಬ್ರಹ್ಮಾಂಡವ ನಡುಗುವುದೇ ಗಲೆ, ಭೂಲೋಕವ ನಡುಗುವುದೇ ಗಲೆ, ಬ್ರಹ್ಮಾಂಡವ ನಡುಗುವುದೇ ಗಲೆ, ಬ್ರಹ್ಮಾಂಡವ ನಡುಗುವುದೇ ಗಲೆ, ಭೂಲೋಕವ ನಡುಗುವುದೇ ಗಲೆ, ಬ್ರಹ್ಮಾಂಡವ ನಡುಗುವುದೇ ಗಲೆ. ಬಯಲು ಗರ್ವವ ಬರುವ ಜನರನ್ನು ದುರಿತದಿಂದಲೇ ಪೆಡುವೆ ಕಾಡುವೆ. ಕಯಲು ಗರ್ವವ ಬರುವ ಜನರನ್ನು ದುರಿತದಿಂದಲೇ ಪೆಡುವೆ ಕಾಡುವೆ. ಹರಿಹರಾದಿಗಳ ಶಕ್ತಿಯ ಪಡೆದು, ಹರಿಹರಾದಿಗಳ ಶಕ್ತಿಯ ಪಡೆದು ಜಗದಲ್ಲಿ ಮೆರೆಯುವೆ ನಾನೀಗ, ಜಗದಲ್ಲಿ ಮೆರೆಯುವೆ ನಾನೀಗ, ಜಗದಲ್ಲಿ ಮೆರೆಯುವೆ ನಾನೀಗ. ಬ್ರಹ್ಮಾಂಡವನೊಡಗುವುದೇಗಲೇ, ಭೂಲೋಕವನೊಡಗುವುದೇಗಲೇ, ಬ್ರಹ್ಮಾಂಡವನೊಡಗುವುದೇಗಲೇ. ಜಗದೆಮ್ಮಯ ಪರಮಶಕ್ತಿ ತಿಳಿಯದ ಈ ಪರಿ ನಿಂದಿಪರೇ. ಜಗದೆಮ್ಮಯ ಪರಮಶಕ್ತಿ ತಿಳಿಯದ ಈ ಪರಿ ನಿಂದಿಪರೇ. ಜಗದೊಳು ಎಮ್ಮಯ ಮಹಿಮೆಯ ತೋರೆ, ಜಗದೊಳು ಎಮ್ಮಯ ಮಹಿಮೆಯ ತೋರಿ, ತಿಳಿಯಲು ಗೆಲ್ಲುವೆ ಜಗದೊಳಗೆ, ತಿಳಿಯಲು ಗೆಲ್ಲುವೆ ಜಗದೊಳಗೆ, ತಿಳಿಯಲು ಗೆಲ್ಲುವೆ ಜಗದೊಳಗೆ. ಮೌನವನೊಡಗುವನೇಗಲೇ, ಭೂಲೋಕವನೊಡಗುವನೇಗಲೇ, ಬ್ರಹ್ಮಾಂಡವನೊಡಗುವನೇಗಲೇ, ಹೇಗಲೇ ಹೇಗಲೇ. ಆ ಆ.
ಹರಿ ಎಲ್ಲಿರುವೆ ತಂದೆ, ಕಾಪಾಡು ತಂದೆ, ಕಾಪಾಡು. ಯಾರಿಗೆ ಹೇಳಲಿ ಗರ್ಭದ ಬಾಧೆಯ? ಹಾ ಪರಮಾತ್ಮ, ಯಾರಿಗೆ ಹೇಳಲಿ ಗರ್ಭದ ಬಾಧೆಯ? ಹಾ ಪರಮಾತ್ಮ, ಎಲ್ಲಿರುವ ತಂದೆ? ಯಾರಿದೋ ಶಾಪ ಈ ಪ್ರತಿರೂಪ? ಹಾ ಪರಮಾತ್ಮ, ಯಾರಿದೋ ಶಾಪ ಈ ಪ್ರತಿರೂಪ? ವೇದನೆ ಸಹಿಸೆನು, ಸಂಕಟ ತಾಳೆನು. ಹಾ ಪರಮಾತ್ಮ, ವೇದನೆ ಸಹಿಸೆನು, ಸಂಕಟ ತಾಳೆನು. ಯಾರಿಗೆ ಹೇಳಲಿ ಗರ್ಭದ ಬಾಧೆಯ? ಹಾ ಪರಮಾತ್ಮ, ಎಲ್ಲಿರುವ ತಂದೆ, ಕಾಪಾಡು ತಂದೆ, ಕಾಪಾಡು. ಅಮ್ಮ, ಈ ಬದಿ ನೋವಿಂದ ಉದರ ವೇದನೆಯಿಂದ, ಮಾತಾಯಿ, ಕಿಬ್ಬದಿ ನೋವಿಂದ ಉದರ ವೇದನೆಯಿಂದ ನರನಾಡಿಗಳೆಲ್ಲ ಸೆಳೆತದ ನೋವಿಂದ. ಹಾ ಪರಮಾತ್ಮ, ಎಲ್ಲಿರುವೆ?
ನರನಾಡಿಗಳೆಲ್ಲ ಸೆಳೆತದ ನೋವಿಂದ ವೇದನೆ ಸಹಿಸೇನು ಸಂಕಟ ತಾಳೇನು. ವೇದನೆ ಸಹಿಸೇನು ಸಂಕಟ ತಾಳೇನು, ಯಾರಿಗೆ ಹೇಳಲಿ ಗರ್ಭದ ಬಾಧೆಯ, ಯಾರಿದೋ ಶಾಪ ಈ ಪ್ರತಿರೂಪ. ಆ ಪರಮಾತ್ಮ ಎಲ್ಲಿ ಯಾರಿದೋ ಶಾಪ ಈ ಪ್ರತಿರೂಪ, ವೇದನೆ ಸಹಿಸೇನು ಸಂಕಟ ತಾಳೇನು. ಆ ಪರಮಾತ್ಮ ಎಲ್ಲಿರುವ ತಂದೆ, ವೇದನೆ ಸಹಿಸೇನು ಸಂಕಟ ತಾಳೇನು, ಯಾರಿಗೆ ಹೇಳಲಿ ಗರ್ಭದ ಬಾಧೆಯ. ದೇವಾ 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 ದೇವಾ. ಹಾ ಪರಮಾತ್ಮ ಎಲ್ಲಿರುವ ತಂದೆ, ಕಾಪಾಡು ತಂದೆ, ಕಾಪಾಡು.
ಮನದ ದುಗುಡವ ಪರಿಹರಿಸುವುದೆಂತೋ, ಮನದ ದುಗುಡವ ಪರಿಹರಿಸುವುದೆಂತೋ, ವಿಧಿ ನಿನ್ನ ಲೀಲೆಯ ತಿಳಿಯಲ ಸದಳ, ವಿಧಿ ನಿನ್ನ ಲೀಲೆಯ ತಿಳಿಯಲ ಸದಳ, ಮನದ ದುಗುಡವ ಪರಿಹರಿಸುವುದೆಂತೋ.
ಎಂತೋ ದೇವಾ ದೇವಾ. ಯಾವುದಿ ಕಂದಮ್ಮ ಅಳುವಿನ ರೋದನೆ, ಯಾವುದಿ ಕಂದಮ್ಮ ಅಳುವಿನ ರೋದನೆ, ಸಹಿಸಲಾರದ ತೆರದಿ ಮನಸುರೆಗೊಳ್ಳುವುದು, ಸಹಿಸಲಾರದ ತೆರದಿ ಮನಸುರೆಗೊಳ್ಳುವುದು, ಮನದ ದುಗುಡವ ಪರಿಹರಿಸುವುದೆಂತೋ ದೇವಾ ದೇವಾ. ಏನಿದು ಏನಿದು? ದೇವಲೋಕದಲ್ಲಿ ಯಾವುದೋ ಮಗುವಿನ ಅಳುವಿನ ಶಬ್ದ ಕೇಳುತ್ತಿದೆಯಲ್ಲ, ಯಾವುದೀ ಮಗು? ಈ ಮಗುವಿನ ಅಳುವಿನ ಶಬ್ದವನ್ನು ಕೇಳುತ್ತಿದ್ದರೆ ನನ್ನ ಮನಸ್ಸಿನಲ್ಲಿ ಏನೋ ಮುರುಕ ಉಂಟಾಗುತ್ತಿದೆಯಲ್ಲ. ಈ ಮಗುವಿನ ಯಾವ ಸಂಬಂಧ, ಏನು ಸಂಬಂಧ?
ಖಂಡಿತವಾಗಿಯೂ ಸಂಬಂಧವಿದೆ ಮಹೇಂದ್ರ.
ಪೂಜ್ಯರೇ, ಏನು ಹೀಗೆ ಹೇಳುತ್ತಿರುವರೆಲ್ಲ?
ಅಂದರೆ ನಿನಗೆ ಅರ್ಥವಾಗಲಿಲ್ಲವೇ ಮಹೇಂದ್ರ?
ನನಗೊಂದು ಅರ್ಥವಾಗಿಲ್ಲ ಪೂಜ್ಯರೇ, ಅದೇನೆಂಬುದು ವಿವರವಾಗಿ ತಿಳಿಸಬಾರದೆ?
ಮಹೇಂದ್ರ, ಅಂದು ಸೇನಾದತ್ತುವಿನ ಪತ್ನಿಯಾದ ಶಾಕುಂಬಿಕೆಯು ತಪೋಮಗ್ನಳಾಗಿ ಮೈಮರೆತಿದ್ದಾಗ ತಾವು ಆಕೆಯನ್ನು ಮೋಹಿಸಿದ್ದು, ಆಕೆಯು ಅದಕ್ಕೆ ಒಪ್ಪದಿದ್ದಾಗ ನಿನ್ನ ವಂಶವೃದ್ಧಿಯಾಗದಂತೆ ತಾವು ಶಾಪ ಕೊಟ್ಟದ್ದು, ಇದು ನೆನಪಿಲ್ಲವೇ ಮಹೇಂದ್ರ?
ಪೂಜ್ಯರೇ, ಅದು ಮುಗಿದು ಹೋದ ಕತೆ, ಅದಕ್ಕೂ ಇದಕ್ಕೂ ಏನು ಸಂಬಂಧ?
ಮುಗಿದ ಹೋದ ವಿಚಾರವಾಗಿದ್ದರೆ ನಾನೇಕೆ ನಿನ್ನ ಬಳಿ ಬರಬೇಕಾಯಿತು ಮಹೇಂದ್ರ? ವಿವರವಾಗಿ ತಿಳಿಸು
ಅದೇನೆಂದು ವಿವರವಾಗಿ ತಿಳಿಸಬಾಗಿ ಪೂಜ್ಯರೇ.
ಮಹೇಂದ್ರ. ಅಂದು ಶೌಬರಿ ಮಹಾಮುನಿಯ ಆಶ್ರಮದಲ್ಲಿ ಪುತ್ರಕಾಮಿಷ್ಟಿ ಯಾಗವನ್ನು ಮಾಡಿದ ನಂತರ ನೀನು ಅದನ್ನು ಹಾಳು ಮಾಡಿದಿ ಎಂದು ಭಾವಿಸಿ ಹೊರಟು ಹೋದೆ. ಆದರೆ ಆ ತೀರ್ಥವು ಯೌವನಾಶ್ವನ ಉದರದಲ್ಲಿ ಸೇರಿ ಗರ್ಭಧರಿಸಿ ಪಿಂಡವಾಗಿ ಈಗ ಭೂಲೋಕದಲ್ಲಿ ಮಗುವಿನ ಜನನವಾಗಿರುವುದು. ಆ ಮಗುವಿನ ಹಾರ್ತನಾದವೇ ಈ ನಿನ್ನ ದೇವಲೋಕದಲ್ಲಿ ಹಾರ್ಬಿಡಿಸುತ್ತಿರುವುದು.
ಪೂಜ್ಯರೇ, ಅಂದು ಮಾಡಿದ ಅಂದು ಅಂದು ನೀವು ಮಾಡಿದ ಆ ಕಾರ್ಯವನ್ನು ನಾನು ಅಂದೇ ನಾಶಪಡಿಸಿದನಲ್ಲ, ಅದಕ್ಕೂ ಇದಕ್ಕೂ ಯಾವ ಸಂಬಂಧ?
ಮಹೇಂದ್ರ, ನೀನೇನೋ ಹಾಳು ಮಾಡಿದೆ ಎಂದು ಭಾವಿಸಿ ಹೊರಟು ಹೋದೆ. ಆದರೆ ಆ ತೀರ್ಥವು ಯೌವನಾಶ್ವನ ಉದರದಲ್ಲಿ ಸೇರಿ ಗರ್ಭಧರಿಸಿ ಪಿಂಡವಾಗಿ ಈಗ ಮಗುವಿನ ಜನನವಾಗಿರುವುದು.
ಪೂಜ್ಯರೇ, ಇದಕ್ಕೊಂದು ಉಪಾಯವನ್ನು ತಾವೇ ತಿಳಿಸಬಾರದೆ?
ಮಹೇಂದ್ರ, ಆ ಮಗುವಿನ ಅಳುವನ್ನು ನಿಲ್ಲಿಸಲು ನೀನಲ್ಲದೆ ಮತ್ತಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ನೀನೀಗಲೇ ಭೂಲೋಕಕ್ಕೆ ಹೋಗಿ ಆ ಮಗುವಿನ ಮಗುವನ್ನು ಸಂತೈಸು. ಇಲ್ಲವಾದರೆ ಆ ಮಗುವಿನ ಶಿಶುಹತ್ಯೆ ಪಾಪಕ್ಕೆ ಗುರಿಯಾಗುವೆ.
ಪೂಜ್ಯರೇ, ಅದಾಗ ಕೂಡದು ಅದಾಗ ಕೂಡದು. ಹಿಂದೆ ಹಿರಣ್ಯಾಕಶಿಪಿನ ಹೆಂಡತಿಯಾದ ಪತ್ನಿಯಾದ ಕಯಾದುವಿನ ಗರ್ಭದಲ್ಲಿ ಪ್ರಹ್ಲಾದ ಕುಮಾರನನ್ನು ಸಂಹರಿಸಲು ಹೋದಾಗ ಪಟ್ಟ ಕಷ್ಟವೇ ಸಾಕು ಸಾಕಾಗಿ ಹೋಗಿದೆ. ಪೂಜ್ಯರೇ, ನಾನು ಈಗಲೇ ಹೋಗಿ ಆ ಮಗುವಿನ ಅಳುವನ್ನು ನಿಲ್ಲಿಸಿ ಬರುತ್ತೇನೆ. ನನಗೆ ಅಪ್ಪಣೆಯನ್ನು ಕೊಡಿ.
ಆಗಬಹುದು, ನೀನಿನ್ನು ಹೋಗಿ ಬಾ ಮಹೇಂದ್ರ.
ತೇಜದಿ ಒಳೆವ ಕಂದನ ಅಳುವ ಕೇಳಿ ಎನ್ ಮನವು ಕರಗೆ, ಸೂರ್ಯ ತೇಜದಿ ಒಳೆವ ಕಂದನ ಅಳುವ ಕೇಳಿ ಎನ್ ಮನವು ಕರಗೆ, ಬರದಿ ಅಮೃತ ಧಾರೆ ಉಣಿಸಿ, ಬರದಿ ಅಮೃತ ಧಾರೆ ಉಣಿಸಿ, ಶ್ರೇಷ್ಠ ನೆನೆಸಿ ಬಾಳ ಬೆಳಗುವೆ ಬನ್ ಶ್ರೇಷ್ಠ ನೆನೆಸಿ ಬಾಳ ಬೆಳಗುವೆ ಬಂದನಾ ಮೌನಿ ಆಶ್ರಮಕ್ಕೆ, ಈ ಕಂದನ ಅಳುವ ನಿಲ್ಲಿಸೆ ಬಂದನಾ ಮೌನಿ ಆಶ್ರಮಕ್ಕೆ. ಅಳಬೇಡ ಮಗು, ಅಳಬೇಡ. ದೇವತೆಗಳಿಗೆ ರಾಜನಾದ ದೇವೇಂದ್ರನು ಬರುತ್ತಿರುವನು. ಆಹಾ, ಈ ಮಗುವಿಗೆ ನನ್ನ ತೋರ್ಬೆರಳಿನಿಂದ ಅಮೃತಪಾನವನ್ನು ಮಾಡಿಸುವೆನು. ಮಗು ಅಳಬೇಡ. ಈ ಈ ಮುದ್ದಾದ ಮಗುವಿಗೆ ಏನೆಂದು ನಾಮಕರಣ ಮಾಡಲಿ? ನನ್ನ ತೋರ್ಬೆರಳಿಂದ ಅಮೃತವನ್ನು ಉಣಿಸಿದ ಕಾರಣದಿಂದಾಗಿ ಈ ಮಗುವಿಗೆ ಮಹಾಂದಾತ ಎಂದು ಪ್ರಖ್ಯಾತಿಯಾಗು ಮಗು. ಮಗು, ನಿನ್ನ ಬೆನ್ನ ಮೇಲೆ ಮೂರು ಬಿರುದುಗಳನ್ನು ಬರೆಯುತ್ತಿರುವೆ. ಆರು ರಾಯರ ಕಂಡ, ಮೂರು ರಾಯರ ಕಂಡ, ದರೆಯೊಳಗೆ ವಿಧಿಮಿಂಡ. ಅಂದರೆ ಆರು ರಾಯರ ಗಂಡ ಎಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಂಬ ಅರಿಷಡ್ವರ್ಗವನ್ನು ಜಯಿಸುವಂತನಾಗು. ಮೂರು ರಾಯರ ಕಂಡ ಎಂದರೆ ತ್ರಿಮೂರ್ತಿಗಳ ದರ್ಶನವು ನಿನಗಾಗಲಿ. ದರೆಯೊಳಗೆ ವಿಧಿಮಿಂಡ ಎಂದರೆ ಈ ದರೆಯೊಳಗೆ ವಿಧಿ ಸಂಕಲ್ಪ ವಿಧಿ ಸ್ವರೂಪನಾದ ಆ ಶನೇಶ್ವರನ ದರ್ಶನವೂ ತನಗಾಗಲಿ. ಮಗು, ಈ ಬಿರುದುಗಳು ನಿನ್ನ ನಿನ್ನಲ್ಲಿರುವ ತನಕ ಯಾರು ಏನು ಮಾಡಲು ಸಾಧ್ಯವಿಲ್ಲ. ಮಗು, ನಿನಗೆ ಮಂಗಳವಾಗಲಿ.
ನಾರಾಯಣ ನಾರಾಯಣ. ಅಂತೂ ಶಾಕುಂಬಿಕೆಯ ಪುತ್ರನಾದ ಯೌವನಾಶ್ವನ ಉದರದಲ್ಲಿ ಬಲಕಿಬ್ಬದಿಯಿಂದ ಗಂಡು ಮಗುವಿನ ಜನನವಾಯಿತು. ಆತನೇ ಮಹಾಂದಾತ. ಆತನ ಕೀರ್ತಿಯು ಈ ಲೋಕದಲ್ಲಿ ಪ್ರಖ್ಯಾತನಾಗಲು ಹರಿಪ್ರಿಯನಾಗಿರುವುದರಿಂದ ಮುಂದೆ ಆತನ ಕಥಾ ಸಂಕಲನದಲ್ಲಿ ವೀಕ್ಷಿಸಿ ನೋಡುತ್ತೇನೆ. ನಾರಾಯಣ ನಾರಾಯಣ. ಈಗಲಾದರೂ ಈಗಲಾದರೂ ನನ್ನ ಚಮತ್ಕಾರದಿಂದ ಶನಿದೇವನನ್ನು ವೈಕುಂಠಕ್ಕೆ ಕಳುಹಿಸಿ ಶ್ರೀಹರಿಯ ಹೃದಯದಿಂದ ಈಚೆ ಬರುವಂತೆ ಮಾಡಿ ಮುಂದೆ ಆ ಮಹಾಂದಾತನ ಕೀರ್ತಿಯು ಅಜರಾಮರವಾಗುವಂತೆ ಮಾಡುತ್ತೇನೆ. ನಾರಾಯಣ ನಾರಾಯಣ. ಏನು ನಿನ್ನ ಲೀಲೆಯೋ ಶ್ರೀಹರಿ, ಏನು ನಿನ್ನ ಲೀಲೆಯೋ ಶ್ರೀಹರಿ, ವಸುದೆಯ ನಿಂತಹ ಅಸುರರ ನಿರ್ಮಿಸಿ, ವಸುದೆಯ ನಿಂತಹ ಅಸುರರ ನಿರ್ಮಿಸಿ ದೆಸೆಯೀನಾಗಿಲಿಯಂತೆ ತೊಳಲಾಡಿಸಿದೆ, ದೆಸೆಹೀನಾಗಿಲಿಯಂತೆ ತೊಳಲಾಡಿಸಿದೆ. ಏನು ನಿನ್ನ ಲೀಲೆಯೋ ಶ್ರೀಹರಿ. ಅರಿತವರಾರೋ ಅಚ್ಯುತ ನಿನ್ನ ಒಳಮರ್ಮವನು ಓಂಕಾರಮಯನೇ. ಅರಿತವರಾರೋ ಅಚ್ಯುತ ನಿನ್ನ ಒಳಮರ್ಮವನು ಓಂಕಾರಮಯನೇ. ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ, ಜಗದಾದಿ ಗುರುದೇವ ಪಾರಾಯಣ, ಜಗದಾದಿ ಗುರುದೇವ ಪಾರಾಯಣ. ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ, ನಾರಾಯಣ. ನಮೋ ನಾರಾಯಣ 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 ನಾರಾಯಣ.